ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ನೆರೆದಿರ್ತಕ್ಕಂತಹ ನನ್ನ ಶರಣ ಬಾಂಧವರಿಗೂ ಸಹ ನಮಸ್ಕಾರಗಳನ್ನು ಹೇಳ್ತಿತ್ತಾ, ಇವತ್ತು ನಾನು ನಿಮಗೆಲ್ಲ ಒಂದು ವಿಶೇಷವಾದ ಒಂದು ತತ್ವ ಅಥವಾ ಪ್ರಿನ್ಸಿಪಲ್ನ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಸಾಮಾನ್ಯವಾಗಿ ಯಾವುದೇ ಒಂದು ಸಮಾರಂಭಗಳಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗೋದಿಲ್ಲ. ಎಲ್ಲರೂ ತಾವೆಲ್ಲ ಕೇಳಿರ್ತೀರ, ಹಾರ್ಟ್ ಬಗ್ಗೆ ತುಂಬ ಕೇಳಿರ್ತೀರ, ಬ್ರೈನ್ ಬಗ್ಗೆ ತುಂಬ ಕೇಳಿರ್ತೀರ. ಆದರೆ ನಮ್ಮ ದೇಹದ ಚರ್ಮವನ್ನು ಹೊರತುಪಡಿಸಿ ನಮ್ಮ ದೇಹದ ಅತಿ ಮುಖ್ಯವಾದ ಅಂಗ, ಅತಿ ದೊಡ್ಡ ಅಂಗ, ಸುಮಾರು 1.5 kg ಇರ್ತಕ್ಕಂಥ ಅಂಗ ನಮ್ಮ ಲಿವರ್. ಪ್ರತಿಯೊಬ್ಬರೂ ಸಹ ಲಿವರ್ ಬಗ್ಗೆ ಕೇಳಿರ್ತಾರೆ, ಎಲ್ಲರೂ ಲಿವರ್ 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 ಅಂತಿರ್ತಾರೆ. ಕೆಲವರು ಈಗಿನ ಬರ್ತಾ ನಮ್ಮಲ್ಲೊಬ್ರು ಕೇಳಿದ್ರೆ ಏನ್ ಮಾತಾಡ್ತೀರಾ ಸರ್ ಅಂತ, ನಾನು ಲಿವರ್ ಬಗ್ಗೆ ಅಂತ ಹೇಳಿದೆ, ಇಲ್ಲ ಸರ್ ನಾವು ಕುಡಿಯಲ್ಲ ಅಂದ್ಬಿಟ್ರು. ಸೊ ಪ್ರತಿಯೊಬ್ಬರಿಗೂ ಲಿವರ್ ಅಂತಕ್ಕಂಥದ್ದು ಗೊತ್ತಿರುತ್ತೆ. ನಮ್ಮ ಬಲಭಾಗದ ಪಕ್ಕೆಲುಬಿನ ಕೆಳಗಿರ್ತಕ್ಕಂಥ ಅಂಗ ಈ ಲಿವರ್. ಸರಿ, ಈ ಲಿವರ್ ಏನ್ ಮಾಡುತ್ತೆ, ಇದ್ರ ಕೆಲಸ ಏನಪ್ಪಾ? ನಾವಿದನ್ನ ಮೂಕ ಸೇವಕ ಅಥವಾ ಸೈಲೆಂಟ್ ಸರ್ವೆಂಟ್ ಅಂತ ಕರಿತೀವಿ. ಯಾಕೆಂದ್ರೆ ನಮ್ಮ ಎದೆ ಕೆಲಸ ಮಾಡ್ತಕ್ಕಂಥದ್ದು ನಮ್ಗೆ ಗೊತ್ತಿರುತ್ತೆ, ಬುದ್ಧಿ ಕೆಲಸ ಮಾಡ್ತಕ್ಕಂಥದ್ದು ಕೆಲವ್ರಿಗೆ ಗೊತ್ತಿರುತ್ತೆ, ಮಿಕ್ಕಿದ್ದು ಮೂತ್ರ ವಿಸರ್ಜನೆ ಮಾಡ್ತಿದ್ರೆ ಕಿಡ್ನಿ ಕೆಲಸ ಮಾಡ್ತಿದೆ ಅನ್ಕೊಂತೀವಿ. ಆದ್ರೆ ನಮ್ಮ ಲಿವರ್ ಕೆಲಸ ಮಾಡ್ತಿದ್ಯೋ ಇಲ್ವೋ ಅಂತಕ್ಕಂಥದ್ದನ್ನ ಎಷ್ಟೊಂದು ಜನ ಗೊತ್ತಾಗಲ್ಲ, ನಮಗೂ ಗೊತ್ತಾಗಲ್ಲ ನಮ್ ಕೆಲಸ ಮಾಡ್ತಿದ್ಯೋ ಇಲ್ವೋ ಅಂತ. ಅದಕ್ಕೆ ಅದನ್ನ ಸೈಲೆಂಟ್ ಸರ್ವೆಂಟ್ ಅಥವಾ ಮೂಕ ಸೇವಕ ಅಂತ ಕರಿತೀವಿ. ಹಾಗಾದ್ರೆ ಏನ್ ಮಾಡುತ್ತೆ ಈ ಲಿವರ್? ಇಷ್ಟು ದೊಡ್ಡ ಆರ್ಗನ್ನು, ನಮ್ಮ ದೇಹದ ಅತಿ ದೊಡ್ಡ ಅಂಗ ಏನ್ ಕೆಲಸ ಮಾಡುತ್ತೆ? ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಒಂದು ಜೀರ್ಣಕ್ರಿಯೆ. ಜೀರ್ಣಕ್ರಿಯೆ ಬಹಳ ಇಂಪಾರ್ಟೆಂಟು. ನಾವು ಏನು ಊಟ ಮಾಡ್ತೀವಿ, ನಾವೇನೇ ತಿನ್ಲಿ, ಅದರಲ್ಲೂ ಫ್ಯಾಟ್ ಅಂತಕ್ಕಂಥದ್ದು, ಕೊಬ್ಬಿನ ಅಂಶಕ್ಕಂಥದ್ದನ್ನ ಜೀರ್ಣಕ್ರಿಯೆಗೆ ಅದು ರಸೋತ್ಪತ್ತಿ ಮಾಡ್ತದೆ. ಅದು ಗಾಲ್ ಬ್ಲಾಡರ್, ನಾವೆಲ್ಲರೂ ಹೇಳ್ತೀವಿ ಬೈಲ್ ಪಿತ್ತ ಅಂತ, ಪಿತ್ತ ಜನಕಾಂಗ. ಈ ಪಿತ್ತ ರಸವನ್ನು ಉತ್ಪತ್ತಿ ಮಾಡ್ತಕ್ಕಂಥದ್ದು ನಮ್ಮ ಲಿವರ್. ಪಿತ್ತ ರಸ ಉತ್ಪತ್ತಿ ಮಾಡಿ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡಿಕೊಡುತ್ತೆ. ಇನ್ನೊಂದು, ಇದನ್ನು ನಾವು ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ತೀವಿ. ನಾವು ಎಷ್ಟೊಂದು ಜನ ಅದು ಇದು ಮಾತ್ರೆಗಳು ನುಂಗ್ತಿರ್ತೀವಿ, ಎಷ್ಟೊಂದು ಜನ ಈಗ ಆಲ್ಕೋಹಾಲ್ ಅಥವಾ ಮದ್ಯಪಾನವನ್ನು ಮಾಡ್ತಿರ್ತಾರೆ, ಅದನ್ನ ನಿರ್ವಿಷೀಕರಣ ಅಂತ ಹೇಳ್ತೀವಿ. ಅದು ಅಂತ ಒಂದು ಕೆಲಸ ಮಾಡ್ತಕ್ಕಂಥದ್ದನ್ನು ನಮ್ಮ ಲಿವರ್ ತಗೊಳುತ್ತೆ. ಮತ್ತೆ ಅದು ನಮ್ಮ ಕಣಜ ಅಥವಾ ಶೇಖರಣಾ ಶಕ್ತಿ ಅಂತ ಹೇಳ್ತೀವಿ. ಈಗ ಸಪೋಸ್ ನಮಗೆ ದೇಹಕ್ಕೆ ಕೇವಲ ಒಂದೇ ಚಮಚ ಸಕ್ಕರೆ ಬೇಕಿರುತ್ತೆ. ನಾವು ಒಂದಿನ ಮದುವೆಗೆ ಹೋಗ್ತೀವಿ, 4 ಚಮಚ ತಿಂತೀವಿ, 5 ಚಮಚ ತಿಂತೀವಿ, 4-5 ಸತಿ ಸ್ವೀಟ್ಸ್ ತಿನ್ಬಿಡ್ತೀವಿ. ನಾವು ಯಾರು ಯೋಚನೆ ಮಾಡಲ್ಲ, ಎಲ್ಲೋಗುತ್ತೆ ಈ ಸಕ್ಕರೆ ಅಂಶ, ಎಲ್ಲದು ಎಲ್ಲಿ ಶೇಖರಣೆ ಆಗುತ್ತೆ ಅಂತ. ಈ ಎಲ್ಲ ಏನು ಎಕ್ಸಸ್ ಸಕ್ಕರೆ ಅಂಶ ಅಂತ ಹೇಳ್ತೀವಿ, ಅದೆಲ್ಲ ಹೋಗಿ ನಮ್ಮ ಲಿವರಲ್ಲಿ ಶೇಖರಣೆ ಆಗ್ತಕ್ಕಂಥದ್ದು. ಮತ್ತು ಬಹುಮುಖ್ಯವಾದ ಇನ್ನೊಂದು ಅದರ ಫಂಕ್ಷನ್ ಅಂತ ಏನ್ ಹೇಳ್ತೀವಿ, ರಕ್ತ ಹೆಪ್ಪುಗಟ್ಟುವಿಕೆ. ನಮ್ಗೇನು ಗಾಯ ಆದಾಗ ರಕ್ತ ಸೋರ್ತಿರುತ್ತೆ, ಆ ರಕ್ತ ಹೆಪ್ಪುಗಟ್ಟಬೇಕು. ಆ ರಕ್ತ ಹೆಪ್ಪುಗಟ್ಟಕ್ಕೆ ಏನೇನು ಅಂಶಗಳು ಬೇಕು ಎಲ್ಲ ಅಂಶಗಳನ್ನು ಸಹ ಲಿವರ್ರೇ ತಯಾರು ಮಾಡ್ತಕ್ಕಂಥದ್ದು. ಸೊ ಹೇಗೆ ನಮ್ಮ ಈ ಲಿವರ್ ಹಾಳಾಗುತ್ತೆ ಅಂತ ಯೋಚನೆ ಮಾಡಿದಾಗ ಮೋಸ್ಟ್ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಮದ್ಯಪಾನ. ನಮ್ಮ ಇಂಡಿಯಾದಲ್ಲಿ there is a saying, we don't need any reason, we don't need any season for drinking ಅಂತ. ಅಂದ್ರೆ ಕುಡಿಲಿಕ್ಕೆ ಒಂದು ಕುಂಟ ನೆಪ ಬೇಕಷ್ಟೇ, ಏನೋ ಒಂದು ಕಾರಣ. ಯಾರೊಬ್ರು ಪಾಸ್ ಆದ್ರೂ ಕುಡಿತಾರೆ, ಫೇಲ್ ಆದ್ರೂ ಕುಡಿತಾರೆ, ಮದುವೆ ಆದ್ರೂ ಕುಡಿತಾರೆ, ಡಿವೋರ್ಸ್ ಆದ್ರೂ ಕುಡಿತಾರೆ, ಯಾರೋ ತೀರ್ಕೊಂಡ್ರು ಕುಡಿತಾರೆ, ಯಾರ್ದೋ ಬರ್ಡೇ ಪಾರ್ಟಿ ಆದ್ರೂ ಕುಡಿತಾರೆ, ಕೆಲಸ ಸಿಕ್ಕಿದ್ರು ಕುಡಿತಾರೆ, ಕೆಲಸ ಕಳ್ಕೊಂಡ್ರು ಕುಡಿತಾರೆ. ಸೊ ಕುಡಿಲಿಕ್ಕೆ ನಮ್ಗೆ ಕಾರಣ ಬೇಕಾಗಿಲ್ಲ, ಆ ರೀತಿ ಆಗ್ಬಿಟ್ಟಿದೆ ಇವತ್ತು. ಕುಡಿತದಿಂದ ಹೆಚ್ಚು ಲಿವರ್ ಕಾಯಿಲೆಗೆ ಒಳಗಾಗ್ತಾರೆ. ಮತ್ತೆ ಬಹಳಷ್ಟು ಜನ ಇವತ್ತೆಲ್ಲ ನೋಡಿರ್ತೀವಿ ನಾವು, ಸರ್ ನಾವು ಯಾರು ಕುಡಿಯೋದಿಲ್ಲ ಸರ್, ನಾವು ಏನು ಮಾಡೋದಿಲ್ಲ, ಬಟ್ ನಮಗೆ ಲಿವರ್ ತೊಂದರೆ ಬಂದಿದೆ ಅಂತ. ಅದಕ್ಕೆ ಮುಖ್ಯವಾದ ಕಾರಣ ಮಧುಮೇಹ ಅಥವಾ ಡಯಾಬಿಟೀಸ್, ಸಕ್ಕರೆ ಕಾಯಿಲೆ ಬಹಳ ಇಂಪಾರ್ಟೆಂಟು. ಬಹುಶಃ ನೀವೆಲ್ಲ ನೋಡಿರ್ತೀರಾ, ಬಹಳಷ್ಟು ಜನ ನಾವೆಲ್ಲ ಹೊಟ್ಟೆ ಸ್ಕ್ಯಾನ್ ಮಾಡಿಸ್ಕೊಂಡಾಗ ಎಲ್ಲರಿಗೂ ಫ್ಯಾಟಿ ಲಿವರ್, ಫ್ಯಾಟಿ ಲಿವರ್ ಅಂತ ಬಂದಿರುತ್ತೆ. ಫ್ಯಾಟಿ ಲಿವರ್ ಅಂದ್ರೆ ಏನು? ಅತಿಯಾದ ಹೆಚ್ಚು ಕೊಬ್ಬು ಏನಿರ್ತದೆ ಅದು ಅಲ್ಲೋಗಿ ಶೇಖರಣೆ ಆಗುತ್ತೆ. ಅದರಿಂದ ಲಿವರ್ ಸಿರೋಸಿಸ್. ಆಲ್ಮೋಸ್ಟ್ ಮದ್ಯಪಾನ ಮಾಡಿದರೆ ಯಾವ ರೀತಿ ನಮ್ಮ ಲಿವರ್ ಹಾಳಾಗುತ್ತೆ, ಅದೇ ರೀತಿ ಹೆಚ್ಚು ಸಕ್ಕರೆ ತಿನ್ನೋದ್ರಿಂದ ಅಥವಾ ಸಕ್ಕರೆ ಕಾಯಿಲೆಯಿಂದ ಸಹ ಲಿವರ್ ಹಾಳಾಗ್ತದೆ. ಮತ್ತೆ ಎಲ್ಲರಿಗೂ ಗೊತ್ತಿರುತ್ತೆ, ಹೆಪಟೈಟಿಸ್ ಅಂತಕ್ಕಂಥದ್ದು ಕೆಲವು ವೈರಸ್ ಕಟ್ಟೋ ವೈರಾಣುಗಳಿಂದ ಕೂಡ ಲಿವರ್ ಹಾಳಾಗುತ್ತದೆ. ಮತ್ತೆ ನಮಗೆಲ್ಲ ಇದೊಂದು ಹೊಸ ಚಟ ಶುರುವಾಗ್ಬಿಟ್ಟಿದೆ. ಎಲ್ಲರೂ ಗ್ರ್ಯಾಜುವಲ್ ಆಗಿ ಎಲ್ಲರೂ ಸಡನ್ ಆಗಿ ವೆಯ್ಟ್ ಲಾಸ್ ಆಗಬೇಕು, ಒಂದು ತಿಂಗಳಲ್ಲಿ ವೆಯ್ಟ್ ಲಾಸ್ ಆಗಬೇಕು, ಒಂದು ತಿಂಗಳಲ್ಲಿ ದಪ್ಪ ಆಗಬೇಕು. ಅನಧಿಕೃತವಾಗಿ ಮತ್ತು ಅತಿಯಾಗಿ ಎಲ್ಲರೂ ಸಹ ಈ ಹರ್ಬಲ್ ಮೆಡಿಕೇಶನ್ಸ್ ಅಂದ್ರೆ ಅನಧಿಕೃತ ಹರ್ಬಲ್ ಮೆಡಿಕೇಶನ್ಸ್ ಬಗ್ಗೆ ನಾನು ಮಾತಾಡ್ತಾ ಇರೋದು. ಮತ್ತೆ ಒಂದು ಸಣ್ಣ ಜ್ವರ ಬಂದರೂ ನಾವೇ ಮಾತ್ರೆ ತಗೊಂತೀವಿ, ಕೆಮ್ಮು ಬಂದರೂ ಮಾತ್ರೆ ತಗೊಂತೀವಿ. ಈ ರೀತಿ ಅನಗತ್ಯವಾಗಿ ಹೆಚ್ಚು ಏನು ಔಷಧಗಳನ್ನು ಸೇವಿಸ್ತೀವಿ, ಇವೆಲ್ಲವೂ ಸಹ ಲಿವರಿಗೆ ಹೋಗ್ತಕ್ಕಂಥದ್ದು. ಸೊ ಇದರಿಂದ ಲಿವರ್ ಹಾಳಾಗುತ್ತೆ. ಏನಾಗುತ್ತಪ್ಪ ಲಿವರ್ ಹಾಳಾದ್ರೆ ಹೇಗೆ ಗೊತ್ತಾಗುತ್ತೆ? ವೈದ್ಯರು ಕೆಲವು ಪರೀಕ್ಷೆ ಮಾಡಿಸ್ತಾರೆ, ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ, ಸ್ಕ್ಯಾನ್ ಮಾಡಿಸ್ತೀವಿ. ಆದರೆ ಎಷ್ಟೊಂದು ಜನಕ್ಕೆ ಜಾಂಡೀಸ್ ಅಥವಾ ಕಾಮಾಲೆ ರೋಗ ಬರುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ, ಕಾಲೂತ ಬರುತ್ತೆ. ಯದಿ ಜ್ಞಾನಂ ನ ಕರ್ಮಣಿ ತದಾ ಶೂನ್ಯಂ. ತಾವೆಲ್ಲ ಇವತ್ತು ಬಹಳಷ್ಟು ಇದನ್ನೆಲ್ಲ ಕೇಳಿರ್ತೀರಾ, ತುಂಬಾ ನಾಲೆಡ್ಜ್ ಅಥವಾ ಏನೋ ಇದನ್ನೆಲ್ಲ ಕೇಳಿ ಯಾವುದೇ ವಿಷಯ ತಿಳ್ಕೊಂಡ್ರು ಸಹ ಯದಿ ಜ್ಞಾನಂ, ಜ್ಞಾನವನ್ನು ನಾವು ಕಾರ್ಯರೂಪಕ್ಕೆ ತರದಿದ್ದ ಪಕ್ಷದಲ್ಲಿ ಅದು ಶೂನ್ಯ. ಸೊ ತಾವೇನೆಲ್ಲ ಕೇಳಿದಿರ, ತಾವೇನೆಲ್ಲ ತಿಳಿದಿದ್ದೀರಾ, ಈ ವೇದಿಕೆಯಿಂದ ಹೋದಾಗೂ ಸಹ ತಾವು ಅದನ್ನ ಜ್ಞಾಪಕದಲ್ಲಿ ಇಟ್ಕೋಬೇಕು. ಸೊ ಅದಕ್ಕಾಗಿ ಇಂದಿನ ಒಂದು ಶರಣ ಸಮ್ಮೇಳನದಲ್ಲಿ ನಾನು ಸರಳ ಸೂತ್ರವನ್ನು ಹೇಳ್ತೀನಿ, ಅದು ಬಸವ ತತ್ವ. ಸೊ ಏನಿದು ಬಸವ ತತ್ವ? ಎಲ್ಲರೂ ಜ್ಞಾಪಕ ಇಟ್ಕೋಬಹುದು, ಇದರಲ್ಲೇನು ದೊಡ್ಡ ಇದಿಲ್ಲ. ನೀವು ಭದ್ರಾವತಿಯಲ್ಲಿದ್ರು ಸಹ, ಬೆಂಗಳೂರಲ್ಲಿದ್ರು ಸಹ, ಬಾಸ್ಟನ್ನಲ್ಲಿದ್ರು ಸಹ ಆರಾಮಾಗಿ ಫಾಲೋ ಮಾಡ್ಬೋದು, ಆರಾಮಾಗಿ ಇದನ್ನು ಅನುಸರಿಸಬಹುದಾದಂತಹ ತತ್ವ ಬಸವ ತತ್ವ. ಬಸವ ತತ್ವ ಏನು? ಬ ಅಂದರೇನು? ಹೆಚ್ಚು ಬೇಯಿಸಿದ ಆಹಾರವನ್ನು ತಗೊಳ್ಕೊಳ್ಬೇಕು. ನಾವೆಲ್ಲ ತುಂಬಾ ಕರಿದ ಆಹಾರವನ್ನು ತಗೊಳ್ಕೊಂತಿರ್ತೀವಿ. ಎಲ್ಲರೂ ಕೂತ್ಕೊಳ್ಳಿ, ಇಲ್ಲೇ ನೋಡಿ ಸುಮಾರು ಹಿಂದೆ ಜನ ಅಲ್ಲೆಲ್ಲ ಚಿಪ್ಸ್ ಎಲ್ಲ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಕರಿದ ಆಹಾರ ಪದಾರ್ಥಗಳು ಅಥವಾ ಹೆಚ್ಚು ಕೊಬ್ಬು ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ನಾವು ಕಡಿಮೆ ಮಾಡಬೇಕು. ಬೇಯಿಸಿದ ಆಹಾರವನ್ನು ಸ್ವೀಕರಿಸಬೇಕು. ಬೇಳೆಕಾಳುಗಳು, ಯಾಕೆ ಬೇಳೆಕಾಳುಗಳು ಈ ದವಸ ಧಾನ್ಯಗಳು ಇಂಪಾರ್ಟೆಂಟ್ ಅಪ್ಪ ಅಂತಂದ್ರೆ, ನಾವು ಯಾರು ಸಹ ಪ್ರೋಟೀನ್ ಅಂತ ಏನು ಹೇಳ್ತೀವಿ ಅದಕ್ಕೆ ನಾವು ಹೆಚ್ಚಿನ ಒತ್ತು ಕೊಡೋದಿಲ್ಲ. ನಾವು ಯಾರು ಬರೀ ಅನ್ನ ತಿಂತಿರ್ತೀವಿ, ಮೂರೊತ್ತು ಅನ್ನ ತಿಂತಿರ್ತೀವಿ, ಅನ್ನ ತಿಂತಿರ್ತೀವಿ. ವೆಜಿಟೇರಿಯನ್ಸ್ ಅಥವಾ ಶಾಕಾಹಾರಿಗಳಲ್ಲಿ ಈ ಪ್ರೋಟೀನಿನ ಅಂಶ ಬಹಳ ಕಡಿಮೆ ಇರ್ತದೆ. ಸೊ ಆದ್ರಿಂದ ಪ್ರೋಟೀನ್ಗೋಸ್ಕರ ಬೇಳೆಕಾಳುಗಳನ್ನು ಹೆಚ್ಚು ಬಳಸಬೇಕು. ಸ ಅಂದ್ರೆ ಸಕ್ಕರೆ ಮತ್ತು ಸಾರಾಯಿ ಎರಡನ್ನು ಒಟ್ಟಿಗೆ ಇಟ್ಟಿದ್ದೀನಿ, ಎರಡು ಅಷ್ಟೇ ಅಪಾಯಕಾರಿಯಾದ ವಸ್ತುಗಳು. ಸಕ್ಕರೆ ಮತ್ತು ಸಾರಾಯಿಯಿಂದ ದೂರ ಇರಬೇಕು. ಮೂರನೇದು ವ್ಯಾಯಾಮ ಎಂತ ಅಲ್ಲಿ ನಮ್ಮ ಪಾಟೀಲ್ ಸಾಹೇಬರು ಹೇಳಿದ್ರು, ಗಿರಿಜರ್ ಕಜೆ ಸರ್ ಹೇಳಿದ್ರು, ವ್ಯಾಯಾಮ ಅಂತಕ್ಕಂಥ ಬಹಳ ಇಂಪಾರ್ಟೆಂಟು. ನಾವೆಲ್ಲ ನಮಗೇನೆ ಸಮಜಾಯಿಸಿ ಕೊಡ್ತಿರ್ತೀವಿ, ಏನು ಇಲ್ಲೇ ಓಡಾಡ್ತಿದ್ದೀವಿ ಸರ್, ನಮ್ಮ ಮನೆ ದೊಡ್ಡದಿದೆ, ಅಲ್ಲೇ ವಾಕ್ ಮಾಡ್ದಂಗೆ ಆಗುತ್ತೆ, ನಾವು ನಮ್ಮದು ಫಸ್ಟ್ ಫ್ಲೋರ್ ಇದೆ, ಅಲ್ಲಿಗೆ ಹೋಗ್ತೀನಿ ನಮ್ಮ ಆಫೀಸಲ್ಲಿ, ಅದೇ ವಾಕ್ ಮಾಡ್ದಂಗೆ ಆಗುತ್ತೆ, ಬೆಳಗ್ಗಿಂದ ಮಕ್ಕಳನ್ನೆಲ್ಲ ರೆಡಿ ಮಾಡ್ತೀನಿ, ಅದೇ ವಾಕ್ ಮಾಡ್ದಂಗೆ ಆಗುತ್ತೆ ಅಂತ. ದಯವಿಟ್ಟು ಅದಲ್ಲ, ಅದೆಲ್ಲ ನಮ್ಮ ದಿನನಿತ್ಯದ ದಿನಚರಿ. ಅದನ್ನು ಹೊರತುಪಡಿಸಿ ಕನಿಷ್ಠ ಪಕ್ಷ 30ರಿಂದ 40 ನಿಮಿಷ ವಾಕ್ ಮಾಡಬೇಕು. ಬಟ್ ಅದರ ಜೊತೆ ನಾನು ಇನ್ನೊಂದು ಇಟ್ಟಿದ್ದೀನಿ, ವ್ಯಾಯಾಮದಲ್ಲಿ ನಾವು ಬಹಳ ಇನ್ನೊಂದು ವ್ಯಾಯಾಮ ಅಂತಕ್ಕಂಥದ್ದು ಯೋಗಾಭ್ಯಾಸ. ಈಗ ತಾನೇ ನಮ್ಮ ಸ್ಪೋರ್ಟ್ಸ್ ಶಾಲೆಯ ಮಕ್ಕಳು ಬಹಳ ಚೆನ್ನಾಗಿ ಮಾಡಿದ್ರು. ಸ್ನಾಯುಗಳ ಬಲವರ್ಧನೆಗೋಸ್ಕರ ಪ್ರತಿಯೊಬ್ಬರು ಸಹ ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಅಂದರೆ ಕೇವಲ ವಾಕಿಂಗ್ ಅಲ್ಲ, ಯೋಗಾಭ್ಯಾಸ ಅಥವಾ ಈ ಒಂದು ಏನು ಸ್ನಾಯುಗಳ ಬಲವರ್ಧನೆಗೆ ಮಾಡಬೇಕಾದಂಥ ಎಲ್ಲ ಕಸರತ್ತುಗಳನ್ನು ಸಹ ಮಾಡಬೇಕು. ಸೊ ಈ ಒಂದು ಸುಂದರ ಮತ್ತು ಸಿಂಪಲ್ ಪ್ರಿನ್ಸಿಪಲ್ ಅಥವಾ ತತ್ವ ಅಂತ ಏನು ಹೇಳ್ತೀವಿ, ಬಸವ ತತ್ವ. ನಾವೆಲ್ಲರೂ ಸಹ ದಿನನಿತ್ಯ ಈ ಬಸವ ತತ್ವವನ್ನು ಪಾಲಿಸೋಣ. ನಮ್ಮ ದೇಹದ ಅತ್ಯಂತ ದೊಡ್ಡದಾದ ಅತ್ಯಂತ ಮುಖ್ಯವಾದ ಅಂಗ ಈ ಲಿವರ್ ಅಂತ ಏನು ಹೇಳ್ತೀವಿ, ಯಕೃತ್ ಅಂತ ಕನ್ನಡದಲ್ಲಿ ಏನು ಕರಿತೀವಿ, ಇದನ್ನು ಕಾಪಾಡಿಕೊಳ್ಳೋಣ. ಒಂದು ಗಾದೆ ಇದೆ, ನಿಮ್ಮ ಲಿವರ್ ನಿಮ್ಮ ಕೈಯಲ್ಲಿ, ಇಲ್ಲ ಅಂದರೆ ನಮ್ಮ ಕೈಯಲ್ಲಿ. ನಮ್ಮ ಕೈಯಲ್ಲಿ ಬರೋದು ಬೇಡ. ದಯವಿಟ್ಟು ತಾವೆಲ್ಲರೂ ಬಸವ ತತ್ವವನ್ನು ಪಾಲಿಸಿ ಆರೋಗ್ಯವಂತರಾಗಿರಿ ಮತ್ತು ಒಂದು ಆರೋಗ್ಯವಾದಂತಹ ಸಮಾಜವನ್ನು ಕಟ್ಟೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.